ಈ ಕರಿಬೇವು ಮೂರು ಬೆರಳಿಗೆ ಬರಷ್ಟು ಜೀರಿಗೆ ಬೆಳಿಗ್ಗೆ ಹಲ್ಲು ಉಜ್ಜಿದ ತಕ್ಷಣ ಇದನ್ನ ತಿನ್ನೋದಕ್ಕೆ ನಾವು ರೂಢಿ ಮಾಡ್ಕೊಂಡ್ರೆ ನಮ್ಮ ಆಯುಷ್ಯ ಪೂರ್ತಿ ಕೂದಲು ಉದುರಬಾರದು ಅಂತ ನಿಮ್ಮ ತೀರ್ಮಾನ ಕೂದಲು ಉದುರಂಗಿಲ್ಲ ಇದಕ್ಕೆ ಓಕೆ ಒಂದ್ ವೇಳೆ ಕಣ್ಣು ಎಪ್ಪತ್ತು ಎಂಬತ್ತು ವರ್ಷ ಆದ್ರೆ ಈ ಕನ್ನಡಕ ಬೇಡ ಅಂದ್ರೆ ನೂರಕ್ಕೆ ನೂರು ರಿಸಲ್ಟ್ ಇದು ಓಕೆ ಆಮೇಲೆ ನಿಮಗ ಗ್ಯಾಸು ಅಸಿಡಿಟಿ ಆಗ್ತದೆ ಆ ಗ್ಯಾಸ್ ಅಸಿಡಿ ಅಸಿಡಿಟಿ ಅಂತ ತೆಗಿತದೆ ಆಮೇಲೆ ನಾಳೆ ದೇಹದ ಶಕ್ತಿ ಅಂದ್ರೆ ರಕ್ತ ನಿರೋಧಕ ಶಕ್ತಿ ಕಡಿಮೆ ಆದಾಗ ವಾತ ಅಂತ ಬರ್ತದೆ ದೇಹಕ್ಕೆ ಅಂದ್ರೆ ಸಂದ್ ನೋವು ಬರೋದು ಅಥವಾ ನರಗಳ ಆ ಎಲ್ಲಾ ವೇದನೆಯನ್ನು ತೆಗೆಯುವಂತ ಶಕ್ತಿ ಐತಿ ಹ್ಮ್ ಆಮೇಲೆ ಸಕ್ಕರೆ ಕಾಯಿಲೆ ಬಂದ ಮೇಲೆ ಅಥವಾ ಬರೋದಕ್ಕಿಂತ ಪೂರ್ವದಲ್ಲಿ ಆ ಸಕ್ಕರೆ ಕಾಯಿಲೆನ ನಿಯಂತ್ರಣ ಮಾಡುವಂತ ಶಕ್ತಿ ಐತಿ ಇದಕ್ಕೆ ಆಮೇಲೆ ನಮಗೆ ದೇಹದ ಒಳಗಡೆ ಇರತಕ್ಕಂಥ ಎಲುಬು ಏನೈತಿ ಅದು ಕ್ಯಾಲ್ಸಿಯಂ ಕೊರತೆಯಿಂದ ಬೆಂಡ್ ಆಗ್ತದೆ ಆ ಕ್ಯಾಲ್ಸಿಯಂ ಅನ್ನು ದೇಹಕ್ಕೆ ಒದಗಿಸುವಂತ ಶಕ್ತಿ ಐತಿ ಇದಕ್ಕೆ ಪ್ರತಿನಿತ್ಯ ಬೆಳಗ್ಗೆ ಎದ್ಕೊಳ್ಳಿನ ಹತ್ತರಿಂದ ಹದ್ನೈದು ಹಸಿ ಕರಿಬೇನೇಲಿ ಮೂರ್ ಬೆರಳಿಗೆ ಬರೋ ಜೀರಿಗೆ ಯಾರು ತಿಂತಾರೋ ಅವರ ಜೀವನ ಪಾವನವಾಗ್ತದ ಅಷ್ಟು ಶಕ್ತಿ ಕರಿಬೇವ್ ಅದೇ ಈಗ ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ಕರ್ಬೇವ್ ಒಂದ್ ಹತ್ತರಿಂದ ಹದಿನೈದು ಎಲೆ ಹಸಿ ಕರಿಬೇನೆ ಮೂರು ಬೆರಳಿಗ್ ಜೀರಿಗೆ ಖಾಲಿ ಬಟ್ಟೆ ತಗೋಬೇಕ್ರಿ ಬೆಳಗ್ಗೆ ಎದ್ಕೊಳ್ಳಿನ ಆಮೇಲೆ ನಿಮ್ ಕಣ್ಣೀಗ ಒಂದ್ ಯಾವ್ದೋ ಒಂದ್ ಈಗ ಪತ್ರಿಕೆಯಲ್ಲಿ ಹಿಂಗ್ ನೋಡಿಕೊಳ್ಳಿನ ಸಣ್ಣ ಅಕ್ಷರ ಕಾಣ್ತಾ ಇಲ್ಲ ನಿಮಗೆ ಎಲ್ಲಿ ನಿಂತಿರೋ ಇವತ್ತು ಕಾಣ್ಲಿಲ್ದಂತ ಸಮಯ ತಿಂಗಳ ತಿಂಗಳಿಂದ ಅಲ್ಲೇ ನೀವು ಮತ್ತೆ ನೋಡಿದಾಗ ಆ ಅಕ್ಷರ ಕಾಣ್ಲಿಕ್ಕೆ ಶುರು ಅಷ್ಟು ಕಣ್ಣನ್ನ ಕ್ಲೀನ್ ಮಾಡುವಂತ ಶಕ್ತಿ ಐತಿ ದಯವಿಟ್ಟು ನಿಮ್ ಸ್ನೇಹಿತ ಬಳಕೆಲ್ಲರಿಗೆ ಹೇಳಿ ತಾವು ಉಪಯೋಗ ಮಾಡಿರ್ದ